ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನನ್ನ ಮಾರ್ನಿಂಗ್ ಟು ಈವ್ನಿಂಗ್ routine ಹೇಗಿರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಬೆಳಿಗ್ಗೆ ಏಳೋದೇ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಮಲ್ಕೊಳ್ಳೋಷ್ಟರಲ್ಲೇ 12:30 ಆಗುತ್ತೆ. ಸೊ ಪಾಪು ಫಸ್ಟು 8ಗೆಲ್ಲ ಮಲಗಿಬಿಡ್ತಾ ಇದ್ಲು. ಆಮೇಲೆ ಅಂದರೆ ಅದೊಂದೊಂದು ಟೈಮಿಂಗ್ಸ್ ಚೇಂಜ್ ಆಗ್ತಾ ಇರುತ್ತೆ ಅವಳದು. ಸೊ ಫಸ್ಟು ಬೇಗ ಮಲ್ಕೊಳ್ಬಿಡ್ತಾಯಿದ್ಲು. ಇವಾಗ ಅವಳು ಮಲ್ಗೋ ಅಷ್ಟರಲ್ಲಿ 10 ಗಂಟೆ ಅಥವಾ 9:30 ಈ ಥರ ಆಗಿರುತ್ತೆ. ಸೊ 9:30 10 ಗಂಟೆಗೆ ಅವಳು ಮಲ್ಕೊಂಡ್ಮೇಲೆ ಸೊ ನಾನು ಊಟ ಮಾಡಿ ಆಮೇಲೆ ಮಲ್ಕೊಳ್ತೀನಿ. ಮಲ್ಕೊಳ್ಳೋ ಅಷ್ಟರಲ್ಲಿ 11:30 12 ಗಂಟೆ ಆಗಿಬಿಡುತ್ತೆ. ಯಾಕಂದರೆ ಅದು ಅಭ್ಯಾಸ ಆಗಿಬಿಟ್ಟಿದೆ ಇವಾಗ ಇವಾಗ ಸ್ವಲ್ಪ ಲೇಟಾಗಿ ಮಲಗಿ, ಹಾಗಾಗಿ ಬೇಗ ಮಲ್ಗೋದಕ್ಕೆ ಆಗೋದೇ ಇಲ್ಲ. ಸೊ ಏನಾದರೂ ವೀಡಿಯೋಸ್ ಇದ್ದರೆ ವೀಡಿಯೋ ಎಡಿಟ್ ಮಾಡಿಕೊಂಡು ಮಾಡೋ ಅಷ್ಟರಲ್ಲಿ ಟೈಮೇ ಆಗಿಬಿಡುತ್ತೆ. ಹಾಗಾಗಿ ಬೆಳಿಗ್ಗೆ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ ನಾನು. ಲೇಟಾಗಿ ಅಂದರೆ 7:30 8 ಗಂಟೆ ಲಾಸ್ಟು, ಮ್ಯಾಕ್ಸಿಮಮ್ ಅಂದರೆ 8 ಗಂಟೆ. ಸೊ 7:30ಗೆಲ್ಲ ಅವಳು ಪಾಪು ಎದ್ಬಿಡ್ತಾಳೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಬೆಡ್ ಮೇಲೆ ಆಟ ಆಡಿಕೊಂಡು ಬರೋ ಅಷ್ಟರಲ್ಲಿ 8 ಗಂಟೆ ಆಗಿಬಿಡುತ್ತೆ. ಸೊ ಎದ್ಮೇಲೆ ಒಂದು ಸ್ವಲ್ಪ ಅವಳಿಗೆ ಫೀಡ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಆಗುತ್ತೆ, ಕಸ ಗುಡಿಸೋದು, ಒರೆಸೋದು ಇದೆಲ್ಲ. ಸೊ ಒರೆಸ್ಬೇಕಾದ್ರೆ ಮನೆ ಒರೆಸೋ ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಗೆ ಅರಶಿನ ಹಾಕ್ಬಿಟ್ಟು ಒರೆಸಿದ್ರೆ ಮನೇಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮನೇಲಿ ಮನೆ ಒರೆಸೋದಕ್ಕೆ ಲೈಸಾಲ್ ಆಗಲಿ ಅಥವಾ ಯಾವುದೇ ಒಂದು ಇದನ್ನು ನಾವು ಯೂಸ್ ಮಾಡಲ್ಲ. ಯಾಕೆ ಅಂತಂದರೆ ಸ್ವೀಟ್ ಇರೋದ್ರಿಂದ ಅವಳಿಗೆ ಅಲರ್ಜಿ ಥರ ಆಗುತ್ತೆ ಅಂತ ಹೇಳಿಬಿಟ್ಟು ಬರೀ ಪ್ಲೇನ್ ವಾಟರಲ್ಲೇ ಮನೆ ಒರೆಸ್ಕೊಳ್ತೀವಿ. ಅದಾದಮೇಲೆ ಈ ಸೈಡ್ ಒಂದು ಸ್ವಲ್ಪ ಗಿಡಗಳನ್ನ ತೊಗೊಂಡು ಬಂದಿದ್ದೆ ಅಲ್ವಾ, ಅದನ್ನೆಲ್ಲ ಈ ಕಡೆ ಇಟ್ಬಿಟ್ಟು ಅದನ್ನು ಕೂಡ ಕಸನೇ ಗುಡಿಸಿಲ್ಲ, ತುಂಬ ಡಸ್ಟ್ ಇತ್ತು, ಹಾಗಾಗಿ ಅದನ್ನು ಕೂಡ ಕಸ ಗುಡಿಸ್ತಾ ಇದ್ದೀನಿ ಧೂಳೆಲ್ಲ ತೊಗೊಂಡ್ಬಿಟ್ಟು. ನರ್ಸರಿಗೆ ಹೋಗಿದ್ದ ವ್ಲಾಗೇ ಸಪ್ರೇಟಾಗಿ ಒಂದು vlogನ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಅದಾದಮೇಲೆ ತಿಂಡಿಗೆ ಅಂತ ಹೇಳಿಬಿಟ್ಟು ರೊಟ್ಟಿ ಮಾಡಿದರು, ರೊಟ್ಟಿ ಚಟ್ನಿ ಹಾಗೆ ಸ್ವಲ್ಪ ತುಪ್ಪ. ಪಾಪು ಮತ್ತು ಕಿರಣ್ ನೋಡಿ ಇಲ್ಲಿ ಹೆಂಗೆ ಆಡ್ತಿದ್ದಾರೆ. ಸೊ ಇನ್ನು ಕೂತಿರೋ ಅವತಾರ ನೋಡಿ, ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ಹಾಕ್ಕೊಂಡು, ಯಾಕಂದರೆ ಅವಳು ಬಿದೋಗ್ಬಿಡ್ತಾಳೆ ಹಿಂದೆಗಡೆ ಅಂತ ಹೇಳ್ಬಿಟ್ಟು ಹಿಂದೆಗಡೆ ಸಪೋರ್ಟ್ ಕೊಟ್ಬಿಟ್ಟು ಕೂತ್ಕೊಂಡಿದ್ದಾನೆ. ಸೊ ನಾವು ತಿನ್ನಬೇಕಾದ್ರೆ ಹೆವಿ ಇದು ಮಾಡ್ತಾಳೆ ಅವಳು, ಹಠ ಮಾಡ್ತಿರ್ತಾಳೆ ಬೇಕು ಬೇಕು ಅಂತ. ನಾವು ಬಾಯಲ್ಲಿ ಇಡ್ತಾ ಇರ್ತೀವಿ, ಬಟ್ ಆದರೂ ಅವಳು ಕೈ ಕೊಡಬೇಕು. ಕೈ ಕೊಟ್ಟಾಗ ಫುಲ್ ಜಾಸ್ತಿ ಕಡ್ಕೊಂಬಿಡ್ತಾಳೆ. ಹಲ್ಲಿಲ್ಲ, ಬಟ್ ಸ್ಟಿಲ್ ಇರುವಂತಹ ದವಡೆಲೇ ಕಡ್ಕೊಂಬಿಟ್ಟು ನುಂಗ್ಬಿಡ್ತಾಳೆ. ಆವಾಗ ಗಂಟ್ಲಿಗೆ ತಗ್ಲಾಕೊಂಡ್ಬಿಡುತ್ತೆ ಅಂತ ನನಗೆ ಭಯ, ಜಾಸ್ತಿ ಕಡ್ಕೊಂಬಿಡ್ತಾಳೆ ಅಂತ ಹೇಳಿ ಕೊಡಲ್ಲ. ಸೊ ಇಲ್ಲಿ ಆರಾಮಾಗಿ ಅವಳೊಬ್ಳೆ ಆಟ ಆಡ್ಕೊಂಡು ಕೂತಿದ್ದಾಳೆ. ತಿಂಡಿ ತಿಂದ್ಬಿಟ್ಟು ಅವಳಿಗೂ ಒಂದು ಸ್ವಲ್ಪ ತಿನ್ನಿಸಿ ಫೀಡ್ ಮಾಡಿ ಮಲಗಿಸ್ದೆ. ಅದಾದಮೇಲೆ Meeshoಇಂದ ಕೆಲವೊಂದಷ್ಟು Productsನ ತರಿಸಿದ್ದೆ ಅಲ್ವಾ, ಅದೆಲ್ಲನೂ ಕೂಡ ಇವಾಗ ಹಾಕ್ತಾಯಿದ್ದೀನಿ. ಅಂದರೆ ಸ್ಟಿಕ್ಕರ್ಸ್ ತರಿಸಿದ್ದೆ ಅಲ್ವಾ, ಸ್ಟಿಕ್ಕರ್ನೆಲ್ಲ ಸ್ವಿಚ್ ಬೋರ್ಡ್ ಮೇಲೆ ಈ ಥರ ಸ್ಟಿಕ್ ಮಾಡ್ತಾಯಿದ್ದೀನಿ. ಸೊ ಒಂದೇ ಥರದ್ದು ಎರಡೆರಡು ಬಂದಿತ್ತು, ಅದನ್ನು ಒಂದೇ ಕಡೆ ಈ ಥರ ದೊಡ್ಡ ಸ್ವಿಚ್ ಬೋರ್ಡ್ ಎಲ್ಲಿದೆ ಅಲ್ಲಿಗೆ ಎರಡನ್ನೂ ಸೇರಿಸಿ ಸ್ಟಿಕ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಮೀಶೋ ಹಾಲ್ ಅಂತಲೇ ಹೇಳಿ ಒಂದು ಸಪ್ರೇಟ್ vlog ಮಾಡಿದ್ದೀನಿ. ಸೊ ಅದರಲ್ಲಿ ಇವಾಗ ನಾನು ಯಾವ್ಯಾವ ಪ್ರಾಡಕ್ಟ್ಸ್ ತೋರಿಸ್ತೀನಿ ಆ ಎಲ್ಲ ಪ್ರಾಡಕ್ಟ್ಸದು ಕೂಡ ಡೀಟೇಲ್ಸ್ ಇದೆ, ನೀವು ಬೇಕಾದರೆ ಹೋಗಿ ಚೆಕ್ ಮಾಡಿ. ಲಿಂಕ್ ಕೊಟ್ಟಿರ್ತೀನಿ, ಇಲ್ಲಾಂತಂದರೆ ನನ್ನ ಚಾನಲಲ್ಲೇ ಇದೆ, ಹೋಗಿ ಚೆಕ್ ಮಾಡ್ಬೋದು. ಸೊ ಎಲ್ಲೆಲ್ಲಿ ಸ್ವಿಚ್ ಬೋರ್ಡ್ ಇದೆ ಎಲ್ಲ ಕಡೆಯೂ ಕೂಡ ಸ್ಟಿಕ್ ಮಾಡಿದೆ. ಲಿವಿಂಗ್ ಹಾಲು ಹಾಗೆ ದೇವ್ರ ಮನೆ ಪಕ್ಕದಲ್ಲಿ. ಸೊ ಎಲ್ಲ ಸ್ವಿಚ್ ಬೋರ್ಡಿಗೂ ಕೂಡ ಆಯಿತು ಸ್ಟಿಕ್ಕರ್ಸು. ಆರ್ಟಿಫಿಷಿಯಲ್ ಫ್ಲವರ್ಸ್ ಇತ್ತಲ್ವ, ಅದನ್ನು ಕೂಡ ಈ ಒಂದು ವಾಸಲ್ಲಿ ಇಡ್ತಾಯಿದ್ದೀನಿ. ವಾಸ್ ಒಂದು ಸ್ವಲ್ಪ ಕಲರ್ ಡಲ್ ಆಗಿದೆ, ಅದನ್ನು ಪೇಂಟ್ ಮಾಡಬೇಕು. ಸೊ ಫ್ರೀ ಸಿಕ್ಕಿದಾಗ ಪೇಂಟ್ ಮಾಡ್ತೀನಿ. ಸೊ ಇವಾಗ ಸದ್ಯಕ್ಕೆ ಇರಲಿ ಅಂತ ಹೇಳಿ ಇಲ್ಲೇ ಇಡ್ತಾಯಿದ್ದೀನಿ. ಆ್ಯಕ್ಚುಲಿ ಇನ್ನೂ ಒಂದು ಮಡಕೆ ಇದೆ, ಅದಕ್ಕೆ ಪೇಂಟ್ ಮಾಡಬೇಕು. ಎರಡನ್ನ ಸೆಪ್ರೇಟ್ ಸೆಪ್ರೇಟ್ ಮಾಡಿ ಇಡೋಣ ಅಂತ ಅಂದ್ಕೊಂಡು ಕಲರ್ಸ್ ನೋಡಿದೆ, ಬಟ್ ಇವಾಗ ಮಡಕೆಗೆ ಪೇಂಟ್ ಮಾಡಿಲ್ವಲ್ಲ, ಹಂಗಾಗಿ ಇದರಲ್ಲೇ ಇರಲಿ ಅಂತ ಹೇಳಿ ಇದರಲ್ಲೇ ಬಿಟ್ಟೆ. ಹಾಗೆ ಬುದ್ಧದ ಆರ್ಡರ್ ಮಾಡಿದ್ದೆ ಅಲ್ವಾ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ ಎಂಟ್ರೆನ್ಸಲ್ಲಿ. ಸೊ ಇಲ್ಲಿ ಸ್ಲಿಪ್ಪರ್ ಒಂದು ಸ್ಟ್ಯಾಂಡ್ ಇದೆ ಅಲ್ವಾ, ಅದ್ರ ಮೇಲೂ ಕೂಡ ಬುದ್ಧ ಇಟ್ಟಿದ್ದೀನಿ. ಹಾಗೆ ಆಪೋಸಿಟಲ್ಲಿ ಕೂಡ ಒಂದು ಬುದ್ಧ ಇಟ್ಟಿದ್ದೀನಿ. ಸೊ ಹಾಗಾಗಿ ಇಲ್ಲೇ ಬುದ್ಧನ ಫಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಫುಲ್ ಒಂದೇ ಕಡೆ ಇರುತ್ತೆ ಬುದ್ಧ, ಚೆನ್ನಾಗಿ ಕಾಣುತ್ತೆ ಅಂತ. ಆ್ಯಕ್ಚುಲಿ ಇದನ್ನು ಲಿವಿಂಗ್ ಹಾಲಲ್ಲಿ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೆ ಕಾಟ್ ಮೇಲೆ, ಬಟ್ ಬೇರೆ ಏನಾದರೂ ಅಲ್ಲಿ ಹಾಕೋಣ ಅಂತ ಹೇಳಿಬಿಟ್ಟು ಅದನ್ನು ಹಾಗೆ ಪ್ಲೇನ್ ಬಿಟ್ಟಿದ್ದೀನಿ. ಸೊ ನಾನೇನಾದರೂ ಒಂದು ಕ್ರಾಫ್ಟ್ ಮಾಡಿ ಹಾಕೋಣ ಅಂತ. ಈವನ್ ಈ ಬುದ್ಧದು ಕೂಡ ನಾನೇ ಮಾಡ್ಬೋದಿತ್ತು, ಬಟ್ ಇವಾಗ ನನ್ನ ಮಗಳು ಫ್ರೀ ಬಿಡಲ್ಲ ನನಗೆ, ಅಂದರೆ ನಾನೇನಾದರೂ ಮಾಡ್ತಾಯಿದ್ರೆ ಬಂದು ಎಳೆಯೋದು ಆ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಹಾಗಾಗಿ ಇವಾಗ ಕ್ರಾಫ್ಟ್ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಕ್ಯಾಮ್ರಾ ಬಿದ್ದೋಗ್ಬಿಟ್ಟಿದೆ, ಹಾಗಾಗಿ ಬುದ್ಧನ ಸ್ಟಿಕ್ ಮಾಡ್ತಾ ಇದ್ದಿದ್ದು ವಿಡಿಯೋ ಕ್ಯಾಪ್ಚರ್ ಆಗಿಲ್ಲ. ಹಾಗೆ ಬಟರ್ಫ್ಲೈದು ಎವಿಲ ಇರುವಂಥದ್ದು ಒಂದು ವಾಲ್ ಹ್ಯಾಂಗಿಂಗ್ನ ಆರ್ಡರ್ ಮಾಡಿದ್ದೆ. ಸೊ ಅದನ್ನು ಡೋರ್ನ ಸೆಂಟರಲ್ಲಿ ಹಾಕ್ತಾಯಿದ್ದೀನಿ. ಹೇಳ್ಬೇಕಂದ್ರೆ ಆ ಒಂದು ಗೋಡೆಗೆ ಕರೆಕ್ಟಾಗಿ ಮಾಡಿಸಿರೋ ಥರ ಇದೆ ಅದು, ಯಾಕಂದರೆ ಗೋಡೆ ಎಷ್ಟಾಗಲ ಇದೆ ಅಷ್ಟಾಗ್ಲಕ್ಕೆ ಪರ್ಫೆಕ್ಟಾಗಿ ಅದು ಸೂಟ್ ಆಗ್ತಾಯಿತ್ತು. ಸೊ ಈ ಥರ ಕಾಣಿಸ್ತಾ ಇದೆ, ಒಂದು ಚೂರು ಕೂಡ ಆ ಕಡೆ ಈ ಕಡೆ ಆಗಿಲ್ಲ, ನೀಟಾಗಿ ಕೂತ್ಕೊಳ್ತು. ಎಲ್ಲ ಫ್ರೆಶ್ ಅಪ್ ಆಗಿ ಬಂದು ದೀಪ ಹಚ್ತಾ ಇದ್ದೀನಿ. ಸೊ ಹೂವೆಲ್ಲ ಬೆಳಿಗ್ಗೆನೇ ಹಾಕಿ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ರು ಮಾವ. ಬರೀ ದೀಪ ಒಂದು ಹಚ್ತಾ ಇದ್ದೀನಿ, ಯಾಕಂದ್ರೆ ಏನೋ ರಾಹುಗಾಲ ಏನೋ ಇತ್ತಂತ ಅನಿಸುತ್ತೆ, ಹಾಗಾಗಿ ಆ ದೀಪ ಹಚ್ಚಿರಲಿಲ್ಲ, ಎಲ್ಲ ರೆಡಿ ಮಾಡಿ ಹೋಗಿದ್ರು. ಸೊ ಅವಾಗ ದೀಪ ಹಚ್ಬಿಟ್ಟು ಗಂಧದ ಕಡ್ಡಿ ಬೆಳಗ್ಗೆ ಧೂಪನೂ ಕೂಡ ಹಾಕಿದೆ. ಅದಾದಮೇಲೆ ಮತ್ತೆ ನಾನು Meeshoಇಂದ ಆರ್ಡರ್ ಮಾಡ್ಕೊಂಡಿದ್ದೆ ಅಲ್ವಾ ಡೈನಿಂಗ್ ಟೇಬಲ್ಗೆ ಅಂತ ಹೇಳಿ ಒಂದು ಕವರು, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಈ ಕವರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಆವಾಗಲೇ ಇದನ್ನು ಆರ್ಡ್ರ್ ಮಾಡಬೇಕಾದ್ರೆ ಸೈಜ್ನ ನೋಡಿಕೊಂಡು ಆರ್ಡರ್ ಮಾಡಿದ್ದೆ. ಒಂದು ಸ್ವಲ್ಪ ಉದ್ದಾಗಿದ್ರೂ ಪರವಾಗಿಲ್ಲ ನನಗೆ, ಯಾಕಂದರೆ ಕೆಳಗಡೆ ಎಲ್ಲ ನೀಟಾಗಿ ಕವರ್ ಆಗುತ್ತೆ, ಸೊ ಏನೂ ಕಾಣಿಸಲ್ಲ ಅಂತ ಹೇಳಿ. ಸೊ ಈ ಡೈನಿಂಗ್ ಟೇಬಲ್ ಬಂದು ಹಳೇದೇನೆ, ತುಂಬ ವರ್ಷದ ಹಳೇದೇ ಇದು. ಇದನ್ನು ಹಳೆ ಮನೇಲಿ ನಮ್ಮ ಬೆಡ್ ಹಿಂದೆಗಡೆ ಇಟ್ಬಿಟ್ಟಿದ್ವಿ, ಏನಕ್ಕಂದರೆ ಅಲ್ಲಿ ಜಾಗ ಚಿಕ್ಕದಿತ್ತು, ಏನೂ ಯೂಸ್ ಮಾಡ್ತಿರ್ಲಿಲ್ಲ ಅಂತ ಹೇಳಿ ಎತ್ತಿಟ್ಟಿದ್ವಿ. ಸೊ ಇಲ್ಲಿ ಬಂದಾಗ ಇಲ್ಲಿ ಡೈನಿಂಗ್ ಹಾಲ್ ಬೇರೆ ಇತ್ತಲ್ಲ, ಸೊ ಇರಲಿ ಬಿಡು ಅಂತ ಹೇಳಿ ಇದನ್ನು ಹಂಗೆ ಹಾಕಿದ್ವಿ. ಹಾಗೆ ಚೇರ್ಗಳೆಲ್ಲ ಸ್ಟೀಲ್ ಚೇರ್ಸ್ ಇತ್ತು, ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಬೇರೆ ಏನಾದರೂ ತೊಗೊಳ್ಳೋವರೆಗೂ ಅಥವಾ ಇದು ಈ ಚೇರಿಗೆ ಏನಾದರೂ ಕುಷನ್ ಥರದ್ದು ಏನಾದರೂ ಒಂದು ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮವ್ವ, ಅಲ್ಲಿವರೆಗೂ ಇದೇ ಇರಲಿ ಅಂತ ಹೇಳಿಬಿಟ್ಟು ಅದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ಸೈಡಲ್ಲಿ ತುಂಬ ಉದ್ದ ಇದೆ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಫೋಲ್ಡ್ ಮಾಡಿಬಿಟ್ಟಿಡೋಣ ಅಂತ ಹೇಳಿ ನೋಡ್ತಾ ಇದ್ದೆ, ಬಟ್ ಚೆನ್ನಾಗಿರಲ್ಲ ಅಂತ ಹೇಳಿ ಆ ಉದ್ದಕ್ಕಿರೋದನ್ನು ಹಾಗೆ ಬಿಟ್ಟು ಆ ಕಾಲಿಗೆ ಈ ಥರ ಟೇಪ್ನ ಹಾಕಿಬಿಟ್ಟು ಕವರ್ ಮಾಡ್ತಾಯಿದ್ದೀನಿ. ಅಂದರೆ ಅದು ಬೀಳಬಾರ್ದು ಅಂತ ಹೇಳಿಬಿಟ್ಟು, ಅಂದರೆ ಕವರ್ ಎಳೆದ್ರೂ ಆ ಕಡೆ ಈ ಕಡೆ ಬೀಳಬಾರ್ದು ಅಂತ ಹೇಳಿ ಈ ಥರ ಹಾಕ್ಬಿಟ್ಟು ಸುತ್ತಬಿಟ್ಟು ಟೇಪ್ ಹಾಕ್ತಾಯಿದ್ದೀನಿ. ಇದೊಂಥರ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಗೆ ಕಿಚನ್ಗೆ ಅಂತ ಹೇಳಿಬಿಟ್ಟು ಈ ಥರದ ಸ್ಟಿಕ್ಕರ್ಸ್ನು ಕೂಡ ಆರ್ಡರ್ ಮಾಡಿದ್ದೆ ಅಲ್ವಾ. ಸೊ ಅದನ್ನು ಇವಾಗ ಬಾಕ್ಸ್ಗೆಲ್ಲ ಸ್ಟಿಕ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಪ್ಲಾಸ್ಟಿಕ್ ಬಾಕ್ಸ್ಗೇನು ಸ್ಟಿಕ್ ಮಾಡ್ತಾಯಿಲ್ಲ, ಯಾಕಂದರೆ ಅದು ನೀಟಾಗಿ ಕಾಣಿಸ್ತಾ ಇದೆ, ಟ್ರಾನ್ಸ್ಪರೆಂಟೇ ಇದೆ, ಹಾಗಾಗಿ ಅದಕ್ಕೆ ಬೇಡ ಅಂತ ಹೇಳಿಬಿಟ್ಟು ಹಾಗೆ ಇಟ್ಟಿದ್ದೀನಿ. ಈ ಒಂದು ಸ್ಟೀಲ್ ಬಾಕ್ಸ್ಗೆ ಮಾತ್ರ ಈ ಥರ ಬರಿತಾ ಇದ್ದೀನಿ ಸ್ಟಿಕ್ ಮಾಡಿಬಿಟ್ಟು. ಸೊ ಈ ಥರ ಬರುತ್ತೆ ಸ್ಟಿಕ್ಕರ್ ಅಂಟಿಸಿದಾಗ. ಇದ್ರ ಮೇಲೆ ವೈಟ್ ಪೆನ್ಸಿಲ್ನ ಯೂಸ್ ಮಾಡಿ ನೀಟಾಗಿ ಬರ್ಕೊಳ್ಬಹುದು. 1 ಮಂತಿದ್ದು ಫೋಟೋಸ್ ಕರೆಕ್ಟಾಗಿ ಬಂದಿಲ್ಲ ಅಂತ ಹೇಳಿ ಅವತ್ತು ಅವಳು ಮಲ್ಕೊಂಡ ಮೇಲೆ ಫೋಟೋಸ್ ತೆಗೆಯೋಣ ಅಂತ ಹೇಳಿ ತುಂಬ ಸರ್ಕಸ್ ಮಾಡಿದೆ. 2 ಅವರ್ ಆದರೂ ಕೂಡ ಫೋಟೋಸ್ ತೆಗೆಯೋದಕ್ಕಾಗಲಿಲ್ಲ. ಮಲಗಿದ ತಕ್ಷಣವೇ ಉಲ್ಟಾ ಉಲ್ಟಾ ದಬಾಕೊಂತಾ ಇದ್ಲು ನಿದ್ದೆಗಣ್ಣಲ್ಲೂ ಕೂಡ. ಸರಿ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟೆ. ಅದಾದಮೇಲೆ ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮನ ಮನೇಲಿ ನಾನು ಜಾಸ್ತಿ vlog ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಬಂದೆ. ಬರಬೇಕಾದ್ರೆ ಕೆಲವೊಂದಷ್ಟು ಗಿಡಗಳನ್ನ ತೊಗೊಂಡು ಬಂದೆ, ಅಂದರೆ ಕಟ್ಟಿಂಗ್ಸ್ನ ತೊಗೊಂಡು ಬಂದೆ. ಯಾಕಂದರೆ ಲಾಸ್ಟ್ ಟೈಮ್ ತೊಗೊಂಡು ಬಂದು ಎಲ್ಲ ಗಿಡನ ಒಣಗಿಸ್ಬಿಟ್ಟು ತೊಗೊಂಡೋಗಿ ಕೊಟ್ಟಿದ್ನಲ್ವ, ಅಮ್ಮ ಬೈತಾಯಿದ್ರು. ಹಾಗಾಗಿ ಈ ಸಲ ನಾನು ಅವ್ರ ಹತ್ರ ಕಟ್ಟಿಂಗ್ಸ್ ಮಾತ್ರ ತೊಗೊಂಡು ಬಂದೆ. ಈ ಒಂದು ಕಲರ್ ಬಿಟ್ಟಿದೆ ದಾಸವಾಳ, ಚೆನ್ನಾಗಿದೆ ಅಲ್ವಾ, ಆರೆಂಜ್ ಕಲರು. ಸೊ ಈ ಎರಡು ಗಿಡದಲ್ಲೂ ಕೂಡ ಹೂವು ಎಲ್ಲ ಉದುರುತ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ, ಅಂದರೆ ಮೊಗ್ಗೆಲ್ಲ ಉದುರುತ್ತಾ ಇದೆ. ಸೊ ಹೂವು ಇನ್ನೂ ಯಾವುದೂ ಅರಳಿಲ್ಲ, ಯಾವ ಕಲರ್ ಅಂತ ನನಗೂ ಕೂಡ ಗೊತ್ತಿಲ್ಲ. ನೋಡ್ತೀನಿ, ಇನ್ನೊಂದು 2 ದಿನ ಹಾಗೆ ಆದರೆ ಏನಾದರೂ ಒಂದು ಕಾಂಪೋಸ್ಟ್ ತಂದು ಹಾಕಬೇಕು. ಊಟಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಪಾಲಕ್ ಪನ್ನೀರ್ ಮಾಡೋಣ ಅಂತ ಹೇಳ್ತಾ ಇದ್ದ ಕಿರಣ್. ಸೊ ಸೊಪ್ಪು ಹಾಗೆ ಪನ್ನೀರ್ ಎಲ್ಲ ತೊಗೊಂಬಂದು ಇಟ್ಟಿದ್ದ, ಅದನ್ನು ಇವಾಗ ಮಾಡೋಣ ಅಂತ ಹೇಳಿ ಸೊಪ್ಪನ್ನ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ಒಂದು ಸಲ ನೀಟಾಗಿ ವಾಶ್ ಮಾಡಿಬಿಟ್ಟು ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ನೀರಲ್ಲಿ ನೆನೆಸೋದಕ್ಕೆ ಬಿಡ್ತೀನಿ. ಯಾಕಂದರೆ ಸೊಪ್ಪಲ್ಲಿ ಒಂದು ಸ್ವಲ್ಪ ಮಣ್ಣೆಲ್ಲ ಇರುತ್ತಲ್ವ, ಅದು ನೀಟಾಗಿ ಹೋಗಿಲ್ಲ ಅಂತಂದರೆ ತಿನ್ನೋ ಟೈಮಲ್ಲಿ ಒಂಥರ ಬಾಯಿಗೆ ಸಿಗ್ತಾ ಇರುತ್ತೆ ಕರ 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 ಅಂತ. ನೀಟಾಗಿ 2 ಸಲ ವಾಶ್ ಮಾಡಿಬಿಟ್ಟು ಆಮೇಲೆ ಒಂದು 2-3 ನಿಮಿಷ ಈ ಥರ ನೀರಲ್ಲಿ ಹಾಗೆ ಬಿಟ್ಬಿಟ್ಟು ಆಮೇಲಿಂದ ಮತ್ತೆ ಒಂದೊಂದು ಸಲ ವಾಶ್ ಮಾಡಿಕೊಂಡ್ರೆ ಕ್ಲೀನಾಗಿ ಹೋಗುತ್ತೆ ಸೊಪ್ಪಲ್ಲಿರುವಂತಹ ಮಣ್ಣೆಲ್ಲ ಕೂಡ. ಸೊ ಸೊಪ್ಪನ್ನ ಈ ಥರ ನೀಟಾಗಿ ಸೋಸ್ಕೊಂಡ್ಬಿಟ್ಟು ಇವಾಗ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೊಳ್ತಾ ಇದ್ದೀನಿ. ಸೊಪ್ಪು ಎಷ್ಟು ತೊಗೊಂಡಿರ್ತೀರ ಅದನ್ನು ನೋಡಿಕೊಂಡು ಸೊಪ್ಪು ಮುಳುಗೋಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ ಇವಾಗ, ಯಾಕಂದರೆ ಸೊಪ್ಪು ಚೆನ್ನಾಗಿ ಬೇಯಬೇಕು. ಹಾಗಾಗಿ ನೀರು ಒಂದು ನಿಮಿಷ ಬಿಸಿ ಆದಮೇಲೆ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾನು ಕೂಡ ಫಸ್ಟ್ ಟೈಮೇ ಮಾಡ್ತಿರೋದು, ಬಟ್ ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ನಿಮಗೂ ಕೂಡ ರೆಸಿಪಿನ share ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ನೀರಿಗೆ ಸೊಪ್ಪನ್ನೆಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನೇನು ಸೊಪ್ಪನ್ನ ಕಟ್ ಮಾಡಿಲ್ಲ, ಯಾಕೆ ಅಂತಂದರೆ ಮತ್ತೆ ಇವಾಗ ಮಿಕ್ಸಿಗೆ ಹಾಕಬೇಕು, ಹಾಗಾಗಿ ಕಟ್ ಮಾಡಿಲ್ಲ, ಹಾಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಇದನ್ನು ಕರೆಕ್ಟಾಗಿ ಒಂದು 2 ನಿಮಿಷ ಬೇಯಿಸ್ಕೊಳ್ಬೇಕು. ಸೊ ಇವಾಗ ಈ ಥರ 2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡು ಇದನ್ನು ಸೋದಿಸ್ಕೊಳ್ಬೇಕು. ಸೊ ಜಾಸ್ತಿ ಬೇಯ್ಸೋಕೆ ಹೋಗಬಾರ್ದು ಸೊಪ್ಪನ್ನ. ಹಾಗೆ ಸೊಪ್ಪನ್ನ ಎತ್ಬಿಟ್ಟು ತಣ್ಣೀರು ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಸೊಪ್ಪನ್ನ ಸೋಸ್ಕೊಳ್ಳೋದಕ್ಕೆ ಇನ್ನೊಂದು ಪಾತ್ರೆ ಎಂತಕ್ಕೆ ಮಾಡಬೇಕು ಅಂತ ಹೇಳಿಬಿಟ್ಟು ಬುದ್ಧಿವಂತಿಕೆಯನ್ನು ಯೂಸ್ ಮಾಡಿ ವಾಶ್ ಮಾಡೋದು ಏನಕ್ಕೆ ಅಂತ ಹೇಳಿ ಸೊ ಇದೇ ರೀತಿ ತೆಗೆದು ತೆಗೆದು ಅಲ್ಲೇ ಹಾಕ್ಕೊಳ್ತಾ ಇದ್ದೀನಿ.
ಸೊಪ್ಪನ್ನ ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಕು. ಸೊ ಅಷ್ಟೊತ್ತಿಗೆ ಪನ್ನೀರನ್ನ ಕಟ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಪನ್ನೀರನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದೆಗಡೆ ನೋಡ್ಬೋದು ಮನಿ ಪ್ಲಾಂಟ್ ಅಷ್ಟು ಇದೆ. ಕಟ್ಟಿಂಗ್ಸ್ ತೊಗೊಂಡು ಬಂದೆ ಅಮ್ಮನ ಮನೆಯಿಂದ, ಅದೆಲ್ಲನೂ ಕೂಡ ಹಾಕಬೇಕು ಇಂಡೋರಲ್ಲಿ ಇಡೋಣ ಅಂತ ಹೇಳಿ. ಹಾಗೆ ಇವಾಗ ಒಂದು ಬಾಣಲೆಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಒಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕಿ ಸ್ವಲ್ಪ ಕಸೂರಿ ಮೇಥಿ ಹಾಕಿ ಅದೊಂಚೂರು ಹಸಿ ಸ್ಮೆಲ್ ಹೋದಾದಮೇಲೆ ಪನ್ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಪನ್ನೀರನ್ನ ಸೇರಿಸಿದ್ಮೇಲೆ ಎರಡು ಸೈಡೂ ಕೂಡ ರೋಸ್ಟ್ ಮಾಡಬೇಕು. ಸೊ ಜಾಸ್ತಿ ಬೇಯಿಸೋದಕ್ಕೆ ಹೋಗಬಾರ್ದು ಪನ್ನೀರ್ನು ಕೂಡ, ಜಸ್ಟು ಒಂದು ಸ್ವಲ್ಪ ಫ್ರೈ ಆದರೆ ಸಾಕಾಗತ್ತೆ. ಎರಡು ಸೈಡೂ ಕೂಡ ಈ ಥರ ಬೇಯಿಸ್ಕೊಳ್ಬೇಕು. ಕಿರಣೇ ವೀಡಿಯೋ ಮಾಡ್ತಾ ಇದ್ದ, ಅವ್ನು ಹೇಳ್ತಾ ಇದ್ದ ಹಂಗೆ ಮಾಡು ಹಿಂಗೆ ಮಾಡು ಅಂತ ಎಲ್ಲ ಹೇಳಿ. ಆ್ಯಕ್ಚುಲಿ ಅವನೇ ಮಾಡ್ತೀನಿ ಅಂತ ಹೇಳಿದ್ದು. ಸೊ ನಾನು ರೆಸಿಪಿ ಶೂಟ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ಮೇಲೆ ನೀನೇ ಮಾಡು ಅಂತ ಹೇಳ್ದ. ಅದಾದಮೇಲೆ ಪಾಲಕ್ಗೆ ಇವಾಗ ನಾನು 1 ಇಂಚು ಶುಂಠಿ ಹಾಗೆ ಎರಡೆರಡು ಬೆಳ್ಳುಳ್ಳಿ ಹೆಸರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಖಾರಕ್ಕೆ ನಿಮಗೆ ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಸೇರಿಸ್ಕೊಳ್ಬಹುದು. ಸೊ ನಾನು ಹಸಿಮೆಣ್ಸಿನ್ಕಾಯಿ ಸೇರಿಸೋದನ್ನು ಮರ್ತೋದೆ, ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ. ಬಟ್ ಹಸಿಮೆಣ್ಸಿನ್ಕಾಯಿ ಆಮೇಲೆ ಸೇರಿಸ್ಕೊಂಡು ರುಬ್ಕೊಂಡೆ. ಸೊ ವಿಡಿಯೋ ಅವ್ನು ಮಾಡ್ತಿದ್ದ ಅಲ್ವಾ, ಸೊ ಅವ್ನು ಹೇಳ್ತಾ ಇದ್ದ ಒಂದು ಸ್ವಲ್ಪ ಸ್ಮೈಲ್ ಆದರೂ ಮಾಡೆ, ಮುಖ ಅಷ್ಟು ಸೀರಿಯಸ್ ಆಗಿ ಇಟ್ಕೊಂಡ್ಬೇಡ ಅಂತ ಹೇಳಿ. ಹಂಗಾಗಿ ಆ ಥರದ್ದು ಒಂದು ಸ್ಮೈಲ್ನ ಕೊಟ್ಟೆ. ಸೊ ಇದನ್ನು ಫುಲ್ಲು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ತರಿ ತರಿಯಾಗಿ ಅಲ್ಲ, ಫುಲ್ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ಇವಾಗ ನಾವು ಫ್ರೈ ಮಾಡಿದ್ವಿ ಅಲ್ವಾ ಪನ್ನೀರ್ನು, ಅದನ್ನು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಇವಾಗ ಇನ್ನೊಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಕಸೂರಿ ಮೆಥಿ, ಚಕ್ಕೆ, ಲವಂಗ, ಹಾಗೆ ಪಲಾವ್ ಎಲೆ ಅದೆಲ್ಲನೂ ಕೂಡ ಸೇರಿಸ್ಬಿಟ್ಟು ಅದು ಹಸಿ ಸ್ಮೆಲ್ ಹೋದ್ಮೇಲೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ, ಅದನ್ನು ಕೂಡ ಸೇರಿಸ್ಕೊಂಡೆ. ಸೊ ಅದು ಸೇರಿಸ್ಬೇಕಾದ್ರೆ ವೀಡಿಯೋ ಕರೆಕ್ಟಾಗಿ ಆಗಿಲ್ಲ, ಯಾಕಂದರೆ ಅವ್ನು ಮಾತಾಡ್ಕೊಂಡು ನಿಂತ್ಬಿಟ್ಟಿದ್ದ, ವೀಡಿಯೋನ ಕ್ಯಾಪ್ಚರ್ ಮಾಡಿಲ್ಲ, ಹಾಗಾಗಿ ಹಾಗೆ ಹೇಳ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಟೊಮೆಟೊ, ಅಂದರೆ ಅರ್ಧ ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು. ಸೊ ಟೊಮೆಟೊನ ಸ್ವಲ್ಪ ಕಮ್ಮಿನೇ ಸೇರಿಸ್ಕೊಳ್ಳಿ. ಅದಾದಮೇಲೆ ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಪಾಲಕ್ ರುಬ್ಕೊಂಡಿದ್ವಿ ಅಲ್ವಾ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ನೀರು ಹಾಕಿ ಅದನ್ನು ಅಲ್ಲಾಡಿಸ್ಬಿಟ್ಟು ಅದನ್ನು ಕೂಡ ಸೇರಿಸ್ಕೊಂಡೆ. ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಬೋದು, ಇಲ್ಲಾಂತಂದರೆ ಪಾಲಕ್ನೇ ಕೂಡ ರುಬ್ಬಿ ಹಾಕ್ಕೊಳ್ಬೋದು. ಸೊ ಎಷ್ಟು ಜನ ಇರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಬೇಕು ಅಂತಂದರೆ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಬೋದು. ಇದಕ್ಕೆ ಉಪ್ಪನ್ನ ಹಾಕಿ ಇವಾಗ ಪನ್ನೀರ್ನು ಕೂಡ ಸೇರಿಸ್ಕೊಂಡ್ವಿ. ಸೊ ಪನ್ನೀರನ್ನ ಕಿರಣೆ ಹಾಕಿಬಿಟ್ಟಿದ್ದ, ನನಗೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಬಿಟ್ಟಿಲ್ಲ, ಯಾಕಂದರೆ ಪಾಪು ಅಳ್ತಾ ಇದ್ಲು ಅಂತ ನಾನು ಎತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಅವನು ಪನ್ನೀರನ್ನ ಹಾಕಿ ಬೇಯಿಸ್ಬಿಟ್ಟ. ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ಪರೋಟ ತರಿಸಿದ್ದ, ಅದಕ್ಕೆ ತುಂಬ ಚೆನ್ನಾಗಿತ್ತು ಗ್ರೇವಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ ಅದನ್ನು. ಆ್ಯಕ್ಚುಲಿ ತುಂಬ ದಿನದಿಂದ ಟ್ರೈ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಅಮ್ಮನ ಮನೇಲಿದ್ದಾಗ 2 ಪ್ಯಾಕೆಟ್ ತೊಗೊಂಡು ಬಂದಿದ್ದೆ. ಬಟ್ ಏನು ಮಾಡಿದೆ, ಅದನ್ನ ಕಟ್ ಮಾಡಿ ಜಸ್ಟ್ ಹಾಗೆ ತವಾ ಮೇಲೆ ಫ್ರೈ ಮಾಡಿಬಿಟ್ಟು ತಿಂದಿದ್ವಿ ನಾನು ಅಮ್ಮ ಕೂಡ. ತುಂಬ ಚೆನ್ನಾಗಿತ್ತು ಅದನ್ನು ಕೂಡ.
ಇವತ್ತು ಟ್ರೈ ಮಾಡ್ದಂಗೆ ಆಯಿತು, ಎಷ್ಟೊಂದು ದಿನದಿಂದ ಅಂದ್ಕೊಂಡಿದ್ದಿದ್ದು. ನಿಮಗೆ ಹೇಳ್ದೆ ಅಲ್ವಾ, ಒಂದು ಮಡಕೆ ಇದೆ, ಅದಕ್ಕೆ ಪೇಂಟ್ ಮಾಡಬೇಕು ಅಂತ ಹೇಳಿ. ಸೊ ಅದೇ ಮಡಕೆ ಇದ್ದು. ಸೊ ಇದನ್ನು ಬೇಸಿಗೆ ಕಾಲದಲ್ಲಿ ನೀರು ಹಾಕಿಬಿಟ್ಟು ಇಟ್ಕೊಂಡಿದ್ವಿ, ತಣ್ಣಗಿರುತ್ತೆ ಕುಡಿಯೋದಕ್ಕೆ ಅಂತ ಹೇಳಿ. ಇದು ಹಾಗೆ ಇತ್ತಲ್ವ, ಇವಾಗ ಇದಕ್ಕೆ ಒಂದು ಸ್ವಲ್ಪ ಪೇಂಟ್ ಮಾಡೋಣ ಅಂತ ಹೇಳಿ ವೈಟ್ ಕಲರ್ ಪೇಂಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮಂಜನ ಪೇಂಟ್ ತಂದುಕೊಡ್ತು, ಎಷ್ಟೊಂದು ದಿನದಿಂದ ಕೇಳಿ ಕೇಳಿ ಇವಾಗ ತಂದುಕೊಡ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಂಬಿಟ್ಟು ಪೇಂಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇರೆ ಕಲರ್ನ ಹಾಕಿ ಡಿಸೈನ್ ಮಾಡ್ತೀನಿ. ಸೊ ಅದನ್ನು ನಾನು ನೆಕ್ಸ್ಟ್ vlog ಲ್ಲಿ ನಿಮಗೆ ತೋರಿಸ್ತೀನಿ, ಓಕೆನಾ. ಸೊ ಇದು ಫುಲ್ಲು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಸೊ ಡ್ರೈ ಆದಮೇಲೆ ಬೇರೆ ಏನಾದರೂ ಒಂದು ಡಿಸೈನ್ ಮಾಡೋದಕ್ಕಾಗತ್ತೆ. ಜೊತೆಗೆ ನನ್ನ ಮಗಳು ಕೂಡ ಮಲಗಿದ್ಲು, ಹಾಗಾಗಿ ಅವಳು ಮಲಗಿರೋ ಗ್ಯಾಪಲ್ಲಿ ಈ ಒಂದು ಪೇಂಟನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು 3-4 ದಿನದಿಂದ ಮಾಡೋಣ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಯಾಕಂದರೆ ಈ ಥರ ಮಾಡೋ ಟೈಮಲ್ಲಿ ಅವಳು ಬಂದುಬಿಡ್ತಾಳ, ಮತ್ತು ಅವಳ ಕೈಯೆಲ್ಲ ಪೇಂಟ್ ಆಗುತ್ತೆ ಅಂತ ಹೇಳಿ ನಾನೇ ಸುಮ್ಮನೆ ಆಗ್ತಾಯಿದ್ದೆ. ಹಾಗೆ ಸ್ಟೀಲ್ದು ಈ ಥರದ್ದು ಒಂದು ರ್ಯಾಕ್ ಇತ್ತು. ಸೊ ಲಾಸ್ಟ್ ಮನೇಲಿ ಇದರಲ್ಲಿ ಕೆಲವೊಂದಷ್ಟು ಅಡುಗೆ ಮನೇಲಿ ಸ್ಟೋರೇಜ್ಗೆ ಅಂತ ಹೇಳಿಬಿಟ್ಟು ಯೂಸ್ ಮಾಡ್ತಾಯಿದ್ವಿ. ಸೊ ಇಲ್ಲಿ ಅದನ್ನೇನು ಯೂಸ್ ಮಾಡ್ತಾಯಿಲ್ಲ, ಮೇಲೆ ಹಾಕ್ಬಿಟ್ಟಿದ್ವಿ. ಆಮೇಲಿಂದ ನನಗೆ ಒಂದು ಐಡಿಯಾ ಬಂತು, ಏನೋ ಮಾಡೋಣ ಇದರಲ್ಲಿ ಅಂತ ಹೇಳಿ ಫ್ಲ್ಯಾಶ್ ಆಗಿ ಮತ್ತೆ ಇದನ್ನು ಕೆಳಗಡೆ ಇಳಿಸ್ಕೊಂಡು ಇದಕ್ಕೂ ಕೂಡ ವೈಟ್ ಕಲರ್ ಪೇಂಟ್ ಮಾಡ್ತಾಯಿದ್ದೀನಿ. ಸೊ ಇದು ಕಲರೆಲ್ಲ ಒಂಥರ ಆಗಿಬಿಟ್ಟಿತ್ತು. ಜೊತೆಗೆ ಅಡುಗೆ ಮನೇಲಿ ಇಟ್ಟಿದ್ವಲ್ಲ, ಒಂದು ಸ್ವಲ್ಪ ಆಯಿಲ್ ಆಯಿಲ್ ಅನ್ನಿಸ್ತಾ ಇತ್ತು. ವಾಶ್ ಮಾಡಿಬಿಟ್ಟು ವೈಟ್ ಕಲರ್ ಪೇಂಟ್ನೇ ಪೇಂಟ್ ಮಾಡ್ತಾಯಿದ್ದೀನಿ. ನನಗಂತೂ ಫುಲ್ ಕೈ ನೋವು ಬಂದುಬಿಡ್ತು, ಯಾಕಂದರೆ ತುಂಬ ದಿನ ಆಗಿತ್ತಲ್ಲ ಬ್ರಷ್ ಹಿಡ್ದು, ಒಂಥರ ಫುಲ್ ಕೈಯೆಲ್ಲ ನೋವು ಬರ್ತಾಯಿತ್ತು. ಬೆಟ್ಟಂದರೆ ಬೆರಳು, ನಮ್ಮ ಕಡೆ ನಾವು ಬೆಟ್ಟು ಬೆಟ್ಟು ಅಂತೀವಿ. ಸೊ ಹಂಗಾಗಿ ಅದನ್ನೇ ಯೂಸ್ ಮಾಡಿದೆ ಅಷ್ಟೇ. ಇದೆಲ್ಲ ಫುಲ್ ಸಣ್ಣ ಸಣ್ಣ ಇದೆ ಅಲ್ವಾ ಕಂಬಿಗಳು, ಅದನ್ನೆಲ್ಲ ಫುಲ್ ಕವರ್ ಮಾಡೋದಕ್ಕೆ ಸಖತ್ ಟೈಮ್ ತೊಗೊಳ್ತಾ ಇತ್ತು ನನಗಂತೂ. ಸೊ ಇದು ಫುಲ್ಲು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಡಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೊದಲು ಒಳ್ಳೆ ಹೆಂಗಿತ್ತು ಕಲರು, ಬಟ್ ಇವಾಗ ನೋಡಿ ಒಂಥರ ಸಖತ್ತಾಗಿ ಚೇಂಜ್ ಆಗಿಬಿಡ್ತಿದೆ ಅಂತೂ ವೈಟ್ ಕಲರು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇದು ಫುಲ್ ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಡ್ತೀನಿ. ಇದು ಬೇಗ ಡ್ರೈ ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಒಂದು 4-5 ಅವರ್ಸಿಗೆಲ್ಲ ಫುಲ್ ಕಂಪ್ಲೀಟಾಗಿ ಡ್ರೈ ಆಗಿಬಿಟ್ಟಿತ್ತು. ಯಾಕಂದರೆ ನಾನು ತುಂಬ ತಿಕ್ಕಾಗಿ ಹೊಡೆದಿದ್ದೆ, ಹಾಗಾಗಿ ಡ್ರೈ ಆಗಲ್ವೇನೋ ಅಂತ ಅಂದ್ಕೊಂಡು ನೋಡಿದೆ, ಬಟ್ ಫುಲ್ ಕಂಪ್ಲೀಟಾಗಿ ಡ್ರೈ ಆಗಿತ್ತಲ್ಲ, ಹಾಗಾಗಿ ಸರಿ ಇವತ್ತೇ ಮಾಡಿಬಿಡೋಣ ಇದನ್ನು ಅಂತ ಹೇಳಿಬಿಟ್ಟು ಇಲ್ಲಿಗೆ ಫಿಕ್ಸ್ ಮಾಡಿಸಿದ್ದೀನಿ. ನನ್ನ ಬೆಡ್ ಮೇಲೇ ಒಂದು ಮೊಳೆ ಹೊಡೆದ್ಬಿಟ್ಟು ಆ ಸ್ಟ್ಯಾಂಡ್ನ ಇಲ್ಲಿಗೆ ಫಿಕ್ಸ್ ಮಾಡಿದ್ದೀನಿ. ಟೆಡಿ ಬೇರ್ಗಳೆಲ್ಲ ಇದಾವಲ್ಲ, ಅದೆಲ್ಲನೂ ಕೂಡ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ. Meeshoಇಂದ ನಾನು ಟೆಡಿ ಬೇರ್ನ ಹಾಕೋದಕ್ಕೆ ಅಂತ ಹೇಳಿ ಒಂದು ವಾಲ್ ಹ್ಯಾಂಗರ್ನ ತರಿಸಿದ್ದೆ. ಬಟ್ ಏನಂದರೆ ಅದು ತುಂಬ ಸ್ಪೇಸ್ ತೊಗೊಳ್ತಾ ಇತ್ತು, ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ಅದನ್ನ ರಿಟರ್ನ್ ಹಾಕಿಬಿಟ್ಟೆ. ಆ್ಯಕ್ಚುಲಿ ಅದನ್ನು ಹಾಕೋಕ್ಕೆ ಅಂತ ಹೇಳಿ ಡಬಲ್ ಸೈಡೆಡ್ ಟೇಪ್ ಎಲ್ಲನೂ ಹಾಕಿ ಸ್ಟಿಕ್ ಮಾಡಿದ್ದೆ, ಬಟ್ ಅದು ಗೋಡೆ ಮೇಲೆ ಸ್ಟಿಕ್ ಆಗ್ತಾ ಇರಲಿಲ್ಲ, ಒಂದು ಟೇಪು ಬಿತ್ಕೊಳ್ತಾ ಇತ್ತು. ಸರಿ ಬಿಡು ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ, ಇಟ್ಕೊಳ್ಳ ಬೇಡವಾ ಇಟ್ಕೊಳ್ಳ ಬೇಡವಾ ಅಂತ. ಅದು ಅಲ್ಲದೆ ನೆಕ್ಸ್ಟ್ ಡೇನೇ ಅದು ಲಾಸ್ಟ್ ಡೇ ಇದ್ದಿದ್ದು ರಿಟರ್ನ್ಗೆ. ಆಮೇಲೆ ಸರಿ ರಿಟರ್ನ್ ಹಾಕ್ಬಿಡೋಣ, ಆಮೇಲಿಂದ ಬೇಕಾದರೆ ಮತ್ತೆ ಆರ್ಡ್ರ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ರಿಟರ್ನಿಗೆ ಹಾಕಿಬಿಟ್ಟೆ. ರಿಟರ್ನಿಂಗ್ ಡೇಟ್ ಎಕ್ಸ್ಪೈರ್ ಆಗಿಬಿಟ್ರೆ ಆಮೇಲೆ ಮತ್ತೆ ಏನೂ ಮಾಡೋದಕ್ಕಾಗಲ್ಲ, ಅದು ಸುಮ್ಮನೆ ವೇಸ್ಟ್ ಆಗುತ್ತೆ ಅಮೌಂಟು ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ರಿಟರ್ನ್ ಆಗಿಬಿಟ್ಟೆ. ಮತ್ತೆ ಬೇಕಾದರೆ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಟೆಡಿ ಬೇರ್ಗಳನ್ನ ಇಡೋಣ ಅಂತಲೇ ಹೇಳಿ ಸ್ಟ್ಯಾಂಡನ್ನ ಪೇಂಟ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೂ ಒಂದು ಬೆಡ್ ಮೇಲೆ ಇಷ್ಟು ದಿನ ಗೊಂಬೆಗಳೆಲ್ಲ ಬಿದ್ದಿತ್ತು, ನನ್ನ ಮಗಳು ಕೇಳ್ತಾನೆ ಇರಲಿಲ್ಲ.
ಆದರೆ ಯಾವಾಗ ನಾನು ಅರೇಂಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗಂತೂ ಕೊಡು ಕೊಡು ಅಂತ ತುಂಬ ಹಠ ಮಾಡ್ತಾಯಿದ್ಲು. ಸೊ ಅವಳು ಕೊಟ್ಕೊಂಡು ಕೊಟ್ಕೊಂಡು ನಾನು ಅರೇಂಜ್ ಮಾಡಿದ್ದೆಲ್ಲನೂ ಕೂಡ ಹಾಳಾಗ್ತಾಯಿತ್ತು. ಸರಿ ಅಂತ ಹೇಳಿ ನಾನು ಸುಮ್ಮನೆ ಆಗಿಬಿಟ್ಟು ಅವಳು ಮಲಗಿದ ಮೇಲೆ ಎಲ್ಲನೂ ಕೂಡ ನೀಟಾಗಿ ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ comment ಮಾಡಿ. ಹಾಗೆ ಒಂದು ಯೆಲ್ಲೋ ಕಲರ್ ಪಾಟ್ ಕೂಡ ಇಟ್ಟಿದ್ದೀನಿ, ಅದರಲ್ಲಿ ಪ್ಲ್ಯಾಂಟ್ ಇತ್ತು, ಇವಾಗ ಬಿಸಿಲಿಗೆ ಅಂತ ಹೇಳಿ ಹೊರಗಡೆ ಇಟ್ಟಿದ್ದೆ. ಸೊ ಇವತ್ತಿನ vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ.